Hi friends, welcome to my Ksy inform YouTube channel. Yes, ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹಲಸಿನ ಹಣ್ಣು, ಮಾವಿನ ಹಣ್ಣಿಂದೆಲ್ಲ ಸೀಸನ್ ಅಲ್ವಾ? ಸೊ ಹಲಸಿನ ಹಣ್ಣು ಸಿಕ್ಕಿದ್ರೆ ಪಕ್ಕಾ ಈ ರೆಸಿಪಿನ ಟ್ರೈ ಮಾಡಿ. ಹಲಸಿನ ಹಣ್ಣಿನ ಕಡುಬು ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ಹಲಸಿನ ಹಣ್ಣನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕಿ ಕಡ್ದಿಟ್ಕೊಳ್ಳಿ. ಅದಾದಮೇಲೆ ನಾವು ಹಲಸಿನ ಹಣ್ಣಿನ ಎಲೆ ಏನಿದೆಯಲ್ಲ, ಅದರಲ್ಲಿ ಈ ಥರ ಶೇಪ್ ಮಾಡಿಬಿಟ್ಟು ಕಡ್ಡಿ ಸಿಕ್ಸ್ಬಿಡಿ. ಅದಾದಮೇಲೆ ಬೆಲ್ಲದ ಪಾಕನ ಮಾಡಿಟ್ಕೊಬೇಕು. ಸ್ವಲ್ಪ ಸಾಕಾಗುತ್ತೆ, ಸೊ ಯಾಕಂದರೆ ಹಲಸಿನ ಹಣ್ಣೆ ಸ್ವೀಟ್ ಇರುತ್ತಲ್ಲ, ಹಾಗಾಗಿ. ಅದಾದಮೇಲೆ ಒಂದು ಪ್ಯಾನಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಹಲಸಿನ ಹಣ್ಣಿನ ಪೀಸ್ ಮಾಡಿಟ್ಕೊಂಡಿದ್ದೀವಿ, ಅದನ್ನು ಹಾಕಿ ಮೇಲ್ಗಡೆ ಸ್ವಲ್ಪ ನಾವು ಬೆಲ್ಲದ ಪಾಕನ ಒಂದು ಅರ್ಧ ಲೋಟದಷ್ಟು ಹಾಕ್ಬಿಟ್ಟು ಒಂದು ಕಪ್ ಆಗುವಷ್ಟು ಕಾಯಿ ತುರಿ, ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ತಿಳ್ಕೊಂಬಿಡಬೇಕು. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ 1.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಅದಕ್ಕೆ ಒಂದು ಸ್ವಲ್ಪ ತುಪ್ಪ, ಹಾಗೆಯೇ ಬೆಲ್ಲದ ಪಾಕ ಸ್ವಲ್ಪ ಒಂದು ಅರ್ಧ ಲೋಟ ಆಗುವಷ್ಟು ಬೆಲ್ಲದ ಪಾಕನ ಸೇರಿಸ್ಬಿಟ್ಟು ಇವಾಗ ಒಂದು ಸ್ವಲ್ಪ ಹಲಸಿನ ಹಣ್ಣನ್ನು ಕಡ್ದಿಟ್ಕೊಂಡಿದ್ದೀವಿ ನೋಡಿ, ಅದನ್ನು ಇದಕ್ಕೆ ಸೇರಿಸ್ಕೊಬೇಕು. ಸೇರಿಸ್ಕೊಂಬಿಟ್ಟು ನೀಟಾಗಿ ನಾವು ಚೂರು ಉಪ್ಪು ಹಾಕ್ಕೋಬೇಕು, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು. ಹಾಗೆ ನೀರು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬಿಟ್ಟು ದಪ್ಪ ದಪ್ಪಗೆ ಇರಲಿ. ಅದಾದಮೇಲೆ ನಾವು ಕಡುಬುಗೆ ಅಂತ ಎಲೆನ ಶೇಪ್ ಮಾಡಿಟ್ಟಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಈ ಥರ ಮಧ್ಯ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಸುತ್ತ ನಾವು ಆ ಹಿಟ್ಟನ್ನ ಹಾಕ್ಬಿಟ್ಟು ಮಧ್ಯೆ ಹೂರಣನ ಇಟ್ಬಿಟ್ಟು ಮುಚ್ಚಿಬಿಟ್ಟು ನಾವು ಇಡ್ಲಿ ಬೇಯಿಸ್ದಂಗೆ ಒಂದು 15 ಟು 20 ಮಿನಿಟ್ಸ್ ಬೇಯಿಸ್ಕೊಬೇಕು. ಸ್ವೀಟ್ ಕಡುಬು ರೆಡಿ ಆಗುತ್ತೆ, ಸೂಪರ್ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ.